ನಮಸ್ಕಾರ ವೀಕ್ಷಕರೇ, ಚೀನಾಗೆ ಶಾಕ್ ಮೇಲೆ ಶಾಕ್ ಅನ್ನ ಇಡೀ ಪ್ರಪಂಚ ಕೊಡ್ತಿದೆ ಅಂತ ಹೇಳ್ಬೋದು. ಚೀನಾ ಇಡೀ ವಿಶ್ವದಲ್ಲಿ ನಂಬರ್ 1 ಆಗುವಂತ ಚಾನ್ಸ್ ಇತ್ತು. ಅದು ಹೇಗೆ ಅಂದ್ರೆ ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಇಂದ. ಇವಾಗ ಸಹಜವಾಗಿ ಯಾವುದೇ ಒಂದು ದೇಶ ಬೆಳಿಬೇಕಂದ್ರೆ ದೇಶ ಎಷ್ಟು ಆಮದನ್ನ ಮಾಡ್ಕೊಳ್ಳುತ್ತೆ ಮತ್ತೆ ಎಷ್ಟು ರಫ್ತು ಮಾಡುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಕೂಡ ಚೀನಾ ಒಂದು ಬೆಲ್ಟ್ ಅಂಡ್ ರೋಡ್ ಅನ್ನುವ ಇನಿಷಿಯೇಟ್ ಅಲ್ಲಿ ಸರಿಸುಮಾರು 150ಕ್ಕೂ ಹೆಚ್ಚು ದೇಶಗಳನ್ನ ಸೇರಿಸ್ಕೊಂಡಿತ್ತು. ಅದರಲ್ಲಿ ನಮ್ಮ ಭಾರತವನ್ನು ಕೂಡ ಭಾಗಿಯಾಗಿ ಅಂತ ಕೇಳಿದ್ರು. ಆದ್ರೆ ನಮ್ಮ ಭಾರತ ಎರಡು ಕಾರಣಗಳಿಗೆ ಭಾಗಿಯಾಗಿರಲಿಲ್ಲ. ಒಂದು, ಚೀನಾ ಯಾವ ರೀತಿ ಸಾಲ ಕೊಟ್ಟು ಮೋಸ ಮಾಡುತ್ತೆ, ಮತ್ತೆ ಚೀನಾದ ಯಾವ ಪ್ರಾಜೆಕ್ಟ್ಗಳು ಕೂಡ ಟ್ರಾನ್ಸ್ಪರೆನ್ಸಿ ಅನ್ನೋದು ಇರೋದಿಲ್ಲ. ಅವರು ಹೇಳೋದೇ ಒಂದು, ಅವರು ಮಾಡೋದೇ ಒಂದು. ಸೊ ಚೀನಾ ಬುದ್ಧಿ ಗೊತ್ತಿರೋದ್ರಿಂದ ನಮ್ಮ ಭಾರತ ಭಾಗಿಯಾಗಿರ್ಲಿಲ್ಲ. ಮತ್ತೊಂದು, POK, Pak occupied ಕಾಶ್ಮೀರಲ್ಲಿ ಏನಿದೆಯೋ ಅದರ ಮೂಲಕ ಸಿಪೆಕ್ ಅನ್ನ ಕೈಗೊಳ್ತಿದ್ದಾರೆ. ಅದಕ್ಕೆ ನಮ್ಮ ಭಾರತದ ಪರ್ಮಿಷನ್ ಅನ್ನ ಚೀನಾ ಅವರು ತೆಗೆದುಕೋಬೇಕಾಗಿತ್ತು. ಯಾಕಂದ್ರೆ ಸಿಪೆಕ್ ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ನಮ್ಮ ಭಾರತದ ಅವಿಭಾಜ್ಯ ಅಂಗ. ಸೊ ಪಾಕಿಸ್ತಾನ ಅವ್ರನ್ನು ಕೇಳಬೇಕು, ಈಗ ಸದ್ಯಕ್ಕೆ ಪಾಕಿಸ್ತಾನ ಅವರ ಕಂಟ್ರೋಲ್ ಇದೆ, ನಮ್ಮ ಭಾರತವನ್ನು ಕೂಡ ಕೇಳಬೇಕಾಗಿತ್ತು. ಆದ್ರೆ ಚೀನಾ ಅವರು ಭಾರತವನ್ನ ಕೇಳದೆ ರೋಡ್ ಹಾಕೋದಕ್ಕೆ ಹೋಗ್ತಾರೆ, ಅಂದ್ರೆ ಹೈವೇ ಅನ್ನ ಹಾಕೋಕೆ ಹೋಗ್ತಾರೆ. ಅದಕ್ಕೆ ನಮ್ಮ ಭಾರತ ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಆದ್ರೆ ಈಗ ಇಡೀ ಈ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ತುಂಬಾ ಅಂದ್ರೆ ತುಂಬಾ ಲಾಸ್ ಅಲ್ಲಿ ಇದೆ ಅಂತ ಹೇಳ್ಬೋದು. ತುಂಬಾ ಚಿಕ್ಕ ಚಿಕ್ಕ ದೇಶಗಳನ್ನ ನಿಮ್ಗೆ ಆರ್ಥಿಕವಾಗಿ ಸಹಾಯ ಮಾಡ್ತೀವಿ, ನಿಮ್ಮ ಆರ್ಥಿಕತೆ ಇಂಪ್ರೂವ್ ಆಗುತ್ತೆ ಅಂತ ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅಲ್ಲಿ ಸೇರಿಸ್ಕೊಂಡಿದ್ರು. ಅದರಲ್ಲಿ ದೊಡ್ಡ ಬಕ್ರ ಆಗಿದ್ದು ಅಂದ್ರೆ ಪಾಕಿಸ್ತಾನ್. ಪಾಕಿಸ್ತಾನ್ ಏನಂತ ಅಂದುಕೊಂಡಿತ್ತು ಅಂದ್ರೆ ಇನ್ನೇನು ಚೀನಾ ನಮ್ಮ ಮೇಲೆ ಇನ್ವೆಸ್ಟ್ ಮಾಡಿಬಿಡುತ್ತೆ, ಸರಿಸುಮಾರು $62 ಬಿಲಿಯನ್ ಅಷ್ಟು ಇನ್ವೆಸ್ಟ್ ಮಾಡ್ತಾರೆ, ಪಾಕಿಸ್ತಾನ್ ಅಭಿವೃದ್ಧಿ ಆಗ್ಬಿಡುತ್ತೆ, ಇನ್ನ ಪಾಕಿಸ್ತಾನ ಯಾರ ಕೈಲೂ ತಡೆಯೋದಿಕ್ಕಾಗೋದಿಲ್ಲ ಅಂತ ಅಂದುಕೊಂಡಿದ್ರು. ಆದ್ರೆ ಚೀನಾ ಏನ್ ಹೇಳ್ತು ಅಂದ್ರೆ, ನೋಡಿ, ರೋಡ್ ಹಾಕೋದು ನಮ್ಮ ಜವಾಬ್ದಾರಿ, ಅದು ಕೂಡ ನಮ್ಮ ಯೂಸ್ಗೆ ಏನ್ ಬೇಕೋ ಅದಕ್ಕೆ ನಾವು ಹಾಕೊಳ್ತೀವಿ. ಅದ್ರ ಕೆಳಗಡೆ ವಾಟರ್ ಪೈಪ್ ಲೈನ್ ಆಗಿರ್ಬೋದು, ಗ್ಯಾಸ್ ಪೈಪ್ ಲೈನ್ ಆಗಿರ್ಬೋದು, ಅಥವಾ ಎಲೆಕ್ಟ್ರಿಸಿಟಿ ಪೈಪ್ ಲೈನ್ ಆಗಿರ್ಬೋದು, ಅವು ಯಾವನ್ನು ಕೂಡ ನಾವು ಹಾಕೊಡೋದಿಲ್ಲ. ಅವೇನಾದ್ರೂ ಬೇಕಂದ್ರೆ ನಿಮ್ಗೆ ಸಪ್ರೇಟ್ ಆಗಿ ಲೋನ್ ಕೊಡ್ತೀವಿ, ಆ ಲೋನ್ ನ ಮೂಲಕ ಹಾಕೊಳ್ಳಿ ಅಂತ ಪಾಕಿಸ್ತಾನ್ಗೆ ದೊಡ್ಡ ಶಾಕ್ ಅನ್ನ ಕೊಟ್ರು. ಅದಾದ ನಂತರ ಚೀನಾ ಒಂದು ದೊಡ್ಡ ಮಟ್ಟದಲ್ಲಿ ಗ್ವಾದರ್ ಪೋರ್ಟ್ ಅನ್ನ ಡೆವಲಪ್ ಮಾಡ್ತಿದೆ. ಗ್ವಾದರ್ ಪೋರ್ಟ್ ಚೀನಾದ ಕನಸಿನ ಕೂಸು ಅಂತ ಹೇಳ್ಬೋದು. ಯಾಕಂದ್ರೆ ಚೀನಾ ಯುರೋಪ್ಗೆ ಅಥವಾ ಅರಬ್ ದೇಶಗಳಿಗೆ ಹೋಗ್ಬೇಕು ಅಂದ್ರೆ ನಮ್ಮ ಭಾರತವನ್ನ ಸುತ್ತಾಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಈ ಗ್ವಾದರ್ ಪೋರ್ಟ್ ಒನ್ಸ್ ಡೆವಲಪ್ ಆದ್ಮೇಲೆ ಈ CPEC China Pakistani economic corridor ಏನಿದೆಯೋ ಇದು ಗ್ವಾದರ್ ಇಂದ ಸ್ಟಾರ್ಟ್ ಆಗಿ ಡೈರೆಕ್ಟ್ ಆಗಿ ಚೀನಾಗೆ ಬೈ ರೋಡ್ ಕನೆಕ್ಟ್ ಆಗುತ್ತೆ. ಸೊ ಅವರ ಟ್ರಾನ್ಸ್ಪೋರ್ಟೇಷನ್ ಅನ್ನೋದು ತುಂಬಾ ಅಂದ್ರೆ ತುಂಬಾ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರನೇ ಚೀನಾ ಅವರು ಅದ್ರ ಮೇಲೆ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿದ್ದು. ಆದ್ರೆ ಗ್ವಾದರ್ ಪೋರ್ಟ್ ಮೇಲೆ ಪದೇ ಪದೇ ಅಲ್ಲಿನ ಬಲೂಚಿಸ್ತಾನ್ಗಳು ಅಟ್ಯಾಕ್ ಮಾಡ್ತಿದ್ದಾರೆ, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅವರು. ಮತ್ತೆ ಗ್ವಾದರ್ ಪೋರ್ಟ್ ಅಲ್ಲಿ ಕಳೆದ ವರ್ಷ ಒಟ್ಟಾರೆಯಾಗಿ ಬಂದಿದ್ದ ಕಮರ್ಷಿಯಲ್ ಶಿಪ್ಗಳನ್ನು ನೋಡ್ಕೊಳ್ಳೋದಾದ್ರೆ ಕೇವಲ 17 ಅಂತ ತಿಳಿದು ಬರ್ತಿದೆ. ಅಂದ್ರೆ ದುಬೈ ರೀತಿ ಮಾಡೋದಕ್ಕೆ ಹೋದ್ರು ಈ ಬಲೂಚಿಸ್ತಾನ್ನ. ಈವನ್ ಚೀನಾ ಅವರು ಕೂಡ ಅದನ್ನೇ ಹೇಳಿದ್ರು, ಮತ್ತೊಂದು ದುಬೈ ಆಗುತ್ತೆ ಬಲೂಚಿಸ್ತಾನ್ ಅಂತ. ಆದ್ರೆ ದುಬೈ ಇರಲಿ, ನಮ್ಮ ಕರ್ನಾಟಕದ ಯಾವ್ದಾದ್ರು ಒಂದು ಚಿಕ್ಕ ಬಂದರುಗೆ ಬರುತ್ತಲ್ವಾ ಹಡಗುಗಳು, ಅಷ್ಟು ಕೂಡ ಈಗ ಸದ್ಯಕ್ಕೆ ಗ್ವಾದರ್ ಪೋರ್ಟ್ಗೆ ಬರ್ತಿಲ್ಲ. ಚೀನಾ, ಇಟಲಿ ಕೂಡ ಈ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಏನಿದೆಯೋ ಅದರಿಂದ ಆಚೆ ಬಂದಿದೆ. ಇಟಲಿಯಲ್ಲೂ ಕೂಡ ಇದ್ರ ಬಗ್ಗೆ ಯುರೋಪ್ ದೇಶ ಒಂದೇ ಒಂದು ಜಾಯಿನ್ ಆಗಿದ್ದು ಅದು ಇಟಲಿ. ಆದ್ರೆ ಇಟಲಿಗೂ ಕೂಡ ಏನ್ ಚೀನಾ ಅವರ ಬುದ್ಧಿ ಗೊತ್ತಾಯಿತೋ ಅದಾದ ನಂತರ ನಮ್ಮ ನರೇಂದ್ರ ಮೋದಿ ಅವರು ಕೂಡ ಇಟಲಿಯ ಪ್ರಧಾನಿ ಅವರನ್ನ ಮೀಟ್ ಆಗಿದ್ರು. ಅದಾಗಿದ್ದ ನೆಕ್ಸ್ಟ್ ಡೇನೆ ಅವರು ಅನೌನ್ಸ್ ಮಾಡಿದ್ರು, ನಾವು ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಇಂದ ವಾಪಸ್ ಬರ್ತಿದೀವಿ ಅಂತ. ಏನೇ ಆಗಲಿ, ಚಿಕ್ಕ ಚಿಕ್ಕ ದೇಶಗಳು ಕೂಡ ಇವಾಗ ಇದರಿಂದ ಹೇಗಾದ್ರೂ ಮಾಡಿ ಆಚೆ ಬರಬೇಕು ಅಂತ ನೋಡ್ತಿದೆ. ಅದರಲ್ಲಿ ಪ್ರಮುಖವಾದದ್ದು ಬಾಂಗ್ಲಾದೇಶ ಆಗಿರ್ಬೋದು ಅಥವಾ ಶ್ರೀಲಂಕಾ ಆಗಿರ್ಬೋದು. ಹಲವಾರು ಚಿಕ್ಕ ಚಿಕ್ಕ ದೇಶಗಳನ್ನ ನಿಮಗೆ ಸಾಲ ಕೊಡ್ತೀವಿ, ನಿಮಗೆ ಅಭಿವೃದ್ಧಿ ಮಾಡ್ತೀವಿ ಅಂತ ಬಿಟ್ಟು ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟ್ ಅಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದಾರೆ. ಆದ್ರೆ ಈಗ ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ತುಂಬಾ ಪ್ರಾಫಿಟ್ ಮಾಡ್ಕೊಡೋದಿರ್ಲಿ, ತುಂಬಾ ಲಾಸನ ಆಗ್ತಿದೆ. ಚೀನಾದ ಎಕನಾಮಿಯನ್ನೇ ಅಲ್ಲಾಡಿಸ್ತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಕೇವಲ ಚೀನಾದಲ್ಲಿ ಇನ್ವೆಸ್ಟ್ ಮಾಡ್ಕೊಂಡಿದ್ರೆ ಅವ್ರಿಗೆ ಇಷ್ಟೊಂದು ಲಾಸ್ ಆಗ್ತಿರ್ಲಿಲ್ಲ. ಇಡೀ ವಿಶ್ವಾದ್ಯಂತ ಹಲವಾರು ದೇಶಗಳಲ್ಲಿ ಈ ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ಗೋಸ್ಕರ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಇವಾಗ ಅವೆಲ್ಲ ಕೂಡ ರಿಟರ್ನ್ ಹೊಡಿತಿದೆ. ಅಂದ್ರೆ ಆ ಕಡೆ ಇನ್ವೆಸ್ಟ್ ಮಾಡಿರೋದು ಈ ಕಡೆ ಕಂಪ್ಲೀಟ್ ಮಾಡೋಕ್ಕೂ ಆಗ್ತಿಲ್ಲ, ಈ ಕಡೆ ವಾಪಸ್ ಬರೋಕ್ಕೂ ಆಗ್ತಿಲ್ಲ. ಅರ್ಧಂಬರ್ಧ ಕೆಲಸ ಮಾಡಿ ನಿಲ್ಲಿಸ್ದಂಗಾಗಿದೆ. ಅದರಲ್ಲೂ ಮೇಯ್ನ್ ಆಗಿ ಈ ಪಾಕಿಸ್ತಾನಲ್ಲಿ ಅವರು ತುಂಬಾ ಅಂದ್ರೆ ತುಂಬಾ ಇನ್ವೆಸ್ಟ್ ಮಾಡಿದ್ದಾರೆ. POKಯಲ್ಲೂ ಕೂಡ ತುಂಬಾ ಇನ್ವೆಸ್ಟ್ ಮಾಡಿ ಡ್ಯಾಮ್ಗಳನ್ನ ಕಟ್ಕೊಟ್ಟಿದ್ದಾರೆ, ರೋಡ್ಗಳನ್ನ ಹಾಕೊಟ್ಟಿದ್ದಾರೆ ಪಾಕಿಸ್ತಾನ ಅವರಿಗೆ. ಆದ್ರೆ ಅವೆಲ್ಲವನ್ನು ಕೂಡ ಸಾಲದ ರೂಪದಲ್ಲಿ ಬರೆದಿಟ್ಟಿದ್ದಾರೆ. ಸೊ ಪಾಕಿಸ್ತಾನ್ ಆಲ್ರೆಡಿ ದಿವಾಲಿ ಆಗಿದೆ. ಮತ್ತಷ್ಟು ಚೀನಾದ ಸಾಲಗಳನ್ನ ತಗೊಂಡು ಅವರು ಇಡೀ ದೇಶವನ್ನ ಚೀನಾಗೆ ಅಡ ಇಡಬೇಕಾಗುತ್ತೆ ಅಷ್ಟೇ, ಅಥವಾ ಅರಬ್ ದೇಶಗಳಿಗೆ ಮಾರಬೇಕಾಗುತ್ತೆ. ಯಾಕಂದ್ರೆ ಪಾಕಿಸ್ತಾನ ಸ್ಥಿತಿ ಕೂಡ ಹಾಗೆ ಇದೆ. ಏನೇ ಆಗಲಿ, ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಕೈ ಕೊಟ್ರೆ ಚೀನಾದ ಆರ್ಥಿಕತೆ ಮತ್ತಷ್ಟು ಬೀಳುತ್ತೆ. ಇಡೀ ವಿಶ್ವದಲ್ಲಿ ನಂಬರ್ 1 ಆರ್ಥಿಕತೆ ಆಗೋದಕ್ಕೆ ಹೋಗಿ ಈಗ ಇಡೀ ವಿಶ್ವದಲ್ಲಿ ಟಾಪ್ 10 ಅಲ್ಲಿ ಇರುತ್ತಾ ಇಲ್ವಾ ಅಂತ ಕೂಡ ಡೌಟು. ಯಾಕಂದ್ರೆ ಇದೇನಾದ್ರೂ ಕೈ ಹಿಡಿದ್ರೆ ಓಕೆ, ಒಂದು ವೇಳೆ ಎಲ್ಲ ದೇಶಗಳು ಇದರಿಂದ ಆಚೆ ಬಂತು ಅಂದ್ರೆ ಹಲವಾರು ಅಮೌಂಟ್ ಅನ್ನ ಚೀನಾ ಇದ್ರ ಮೇಲೆ ಇನ್ವೆಸ್ಟ್ ಮಾಡಿದೆ. ಸೊ ತುಂಬಾ ದೊಡ್ಡ ಲಾಸ್ ಚೀನಾಗೆ ಆಗುತ್ತೆ. ಇದರ ಲಾಭ ಯಾರಿಗಾಗುತ್ತೆ ಅಂದ್ರೆ ನಂಬರ್ 1 ನಮ್ಮ ಭಾರತಕ್ಕೆ. ಯಾಕಂದ್ರೆ ಭಾರತ ಕೂಡ ಹಲವಾರು ಪ್ರಾಜೆಕ್ಟ್ಗಳನ್ನ ಕೈಗೆತ್ಕೊಂಡಿದೆ. ಇತ್ತೀಚೆಗೆ ಇರಾನ್ ಅಲ್ಲಿರುವಂತಹ ಚಾಬಾರ್ ಪೋರ್ಟ್ ಅನ್ನು ಕೂಡ ಲೀಸ್ಗೆ ಹಾಕೊಂಡಿದ್ವಿ. ಅದರ ಮೂಲಕ 10 ವರ್ಷ ಅಫ್ಘಾನಿಸ್ತಾನ್ಗಾಗಿರ್ಬೋದು ಅಥವಾ ಸೆಂಟ್ರಲ್ ಏಷ್ಯಾಗಾಗಿರ್ಬೋದು ಅಥವಾ ರಷ್ಯಾಗಾಗಿರ್ಬೋದು, ಇವೆಲ್ಲದಕ್ಕೂ ಕೂಡ ನಾವು ಕನೆಕ್ಟಿವಿಟಿಯನ್ನ ಪಡ್ಕೋಬಹುದು ಬೈ ರೋಡ್. ಮತ್ತೆ India Europe Middle East economic corridor ಏನಿದೆಯೋ ಅದು ಯಶಸ್ವಿ ಆಯ್ತಂದ್ರೆ ಯುರೋಪ್ಗೆ ನಾವು ಈಸಿಯಾಗಿ ಸರಕುಗಳನ್ನು ಸಾಗಣೆ ಮಾಡ್ಬೋದು, ಮತ್ತು ಮಿಡಲ್ ಈಸ್ಟ್ಗೂ ಕೂಡ ನಾವು ಈಸಿಯಾಗಿ ಸರಕುಗಳನ್ನು ಸಾಗಣೆ ಮಾಡ್ಬೋದು. ಸೊ ಯಾವ ದೇಶ ಒಂದು ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಚೆನ್ನಾಗಿರುತ್ತೋ ಆ ದೇಶದ ಅಭಿವೃದ್ಧಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಸೊ ನಮ್ಮ ಭಾರತ ಮತ್ತೆ ನಂಬರ್ 1 ಆಗುವಂಥ ಚಾನ್ಸಸ್ ಎಲ್ಲ ಕೂಡ ಇದೆ. ಮತ್ತು ಅಮೆರಿಕ ಎಕನಾಮಿ ನೋಡ್ಕೊಳ್ಳೋದಾದರೆ ನಮಗಿಂತ ಅಜಗಜಾಂತರ ವ್ಯತ್ಯಾಸ ಇದೆ. ಆದರೆ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಏನೇ ಆಗಲಿ, ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಇಷ್ಟೊಂದು ಲಾಸಸ್ ಅನ್ನ ಫೇಸ್ ಮಾಡ್ತಿರೋದ್ರ ಬಗ್ಗೆ ನೀವೇನು ಹೇಳ್ತೀರಾ? ಮತ್ತೆ ನಮ್ಮ ಭಾರತದ India Middle East Europe economic corridor ಬಗ್ಗೆ ಮತ್ತಷ್ಟು ಮಾಹಿತಿ ಬೇಕಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಚೀನಾಗೆ ಈ ದೊಡ್ಡ ಶಾಕ್ ಬಗ್ಗೆ, ಪಾಕಿಸ್ತಾನ್ಗೆ ಇಷ್ಟು ದೊಡ್ಡ ಶಾಕ್ ಬಗ್ಗೆ ನೀವೇನು ಹೇಳ್ತೀರಾ? ಅದನ್ನು ಕೂಡ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.